ಇಲ್ಲಿ ಗೃಹಲಕ್ಷ್ಮಿಯರ ಮಕ್ಕಳಿಗೆ ಸಿಗುತ್ತೆ ಪ್ರತಿ ವರ್ಷವೂ ಕೂಡ 1 ಲಕ್ಷ ಸ್ಕಾಲರ್ಶಿಪ್ ಬರುವಂತಹ ಒಂದು ಯೋಜನೆ. ಇದು ಈಗ ತಾನೇ ಬಂದಿರುವಂತಹ ಒಂದು ಹೊಸ ಯೋಜನೆ ಅಂತಲೇ ಹೇಳಬಹುದು. ಇದು ತುಂಬ ಅಂತಂದರೆ ತುಂಬ ಜನರಿಗೆ ಗೊತ್ತಿಲ್ಲ. ಹಾಗಾಗಿ ಇದನ್ನು ಯಾರ್ಯಾರು ನೋಡ್ತಾ ಇದ್ದೀರೋ, ಮಹಿಳೆಯರು ನೋಡ್ತಾ ಇದ್ದೀರಾ, ಪುರುಷರು ನೋಡ್ತಾ ಇದ್ದೀರಾ, ಸೊ ನಿಮ್ಮ ಮನೆಯಲ್ಲಂತೂ ಮಕ್ಕಳು ಇದ್ದೇ ಇರ್ತಾರೆ. ಸೊ ಸಣ್ಣ ಹುಡುಗರಿಂದ ಹಿಡ್ಕೊಂಡು ಡಿಗ್ರಿ ತನಕನೂ ಓದೋವರೆಗೆ ಮೊದಲು ಈ ವಿಡಿಯೋನ ಶೇರ್ ಮಾಡಿ. Because ವಿದ್ಯಾರ್ಥಿಗಳಿಗೆ ತುಂಬ ಅಂತಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ವಿಡಿಯೋ ಆಗಿರುತ್ತೆ. ಯಾಕಂತಂದರೆ ಇಲ್ಲಿ 1 ಲಕ್ಷ ಸ್ಕಾಲರ್ಶಿಪ್ಪನ್ನು ಇದೀಗ ನಮ್ಮ ಸರ್ಕಾರ ಕೊಡ್ತಾ ಇರುವಂಥದ್ದು. ಹಾಗಾದರೆ ಈ 1 ಲಕ್ಷ ಸ್ಕಾಲರ್ಶಿಪ್ಪನ್ನು ನೀವು ಯಾವ ರೀತಿ ಪಡ್ಕೊಳ್ಬೇಕು ಅನ್ನುವಂತಹ ಒಂದು ಮಾಹಿತಿಯನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತಾನೆ. ಸೊ ಇದ್ರ ಬಗ್ಗೆ ಒಂದು ಪ್ರೂಫು ನಾನು ನಿಮಗೆ ಶೋ ಮಾಡ್ತಾನೆ. ಸೊ ಇದನ್ನು ಕಂಪ್ಲೀಟ್ಲಿ ಕೊನೆ ತನಕ ವಾಚ್ ಮಾಡಿ. ಯಾರ್ಯಾರು ಈ ವಿಡಿಯೋನ ನೋಡ್ತಾ ಇದ್ರೋ ಎಲ್ಲರೂ ಕೂಡ ಕೊನೆ ತನಕ ಈ ವಿಡಿಯೋನ ವಾಚ್ ಮಾಡಿ. ಯಾಕಂತಂದರೆ ಇವಾಗ ಗೃಹಲಕ್ಷ್ಮಿ ಯೋಜನೆಯ 2000 ರೂಪಾಯಿ ಹಣ ಹಾಕೋಲ್ಲ ಅಂತ ಹೇಳಿದರು, ಆದರೆ ಪ್ರತಿ ತಿಂಗಳು ಕೂಡ ನಿಮಗೆ ಹಾಕ್ತಾ ಇದ್ದಾರೆ. ಹಾಗಾಗಿ ಈ 1 ಲಕ್ಷ ರೂಪಾಯಿ ನಾವು ಅಂತ ಹೇಳ್ತೇವೆ, ಬಟ್ ಈ 1 ಲಕ್ಷ ರೂಪಾಯಿ ನಿಮಗೆ ಕೊಟ್ಟೇ ಕೊಡ್ತಾರೆ. ಸೊ ಇದನ್ನು ಯಾವ ರೀತಿ ನೀವು ಪಡ್ಕೊಳ್ಬೇಕು ಎಲ್ಲ ಇನ್ಫಾರ್ಮೇಷನ್ನ ನಾನು ನಿಮಗೆ ಈ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಸೊ ಪ್ರತಿಯೊಬ್ಬ ಮಹಿಳೆಯರು ನಿಮ್ಮ ಮಕ್ಕಳಿರ್ತಾರೆ, ನಿಮ್ಮ ಏನು ರಿಲೇಷನ್ಸ್ನಲ್ಲಿ ಯಾರಾದರೂ ಮಕ್ಕಳಿರ್ತಾರೆ, ಸೊ ಅಂಥವ್ರಿಗೆ ನೀವು ಈ ವಿಡಿಯೋನ ಶೇರ್ ಮಾಡಿ. ಯಾಕಂತಂದರೆ ತುಂಬಾ ಅಂತಂದರೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಸೊ ಈ ವಿಡಿಯೋ ಹಾಗಾದರೆ ಇದು ಎಲ್ಲಿ ಅಪ್ಲಿಕೇಶನ್ ಹಾಕಬೇಕು, ಇದು ಹೇಗೆ ಸಿಗುತ್ತೆ, ಇದು ನಮ್ಮ ಮಕ್ಕಳಿಗೆ ಸಿಗುತ್ತಾ ಅಥವಾ ಯಾರಿಗೆ ಇದು ಸಿಗುತ್ತಾ, ಇದು ಆನ್ಲೈನಲ್ಲಿ ಸಿಗುತ್ತಾ ಆಫ್ಲೈನಲ್ಲಿ ಸಿಗುತ್ತಾ ಅಂತ ನೀವು ಕೇಳಬಹುದು. ಅಥವಾ ಇದು ಯಾವ ವರ್ಗದ ವಿದ್ಯಾರ್ಥಿಗಳಿಗೆ ಸಿಗುತ್ತೆ ಅಂತಂದರೆ ಈ ಕ್ಯಾಸ್ಟು ಆ ಕ್ಯಾಸ್ಟು ಅಂತ ಏನು ಕೂಡ ಇರೋದಿಲ್ಲ. SC STಯಿಂದ ಹಿಡ್ಕೊಂಡು ಜನರಲ್ ಕ್ಯಾಟಗರಿ ಸ್ಟೂಡೆಂಟ್ಸಿಂದ ಹಿಡ್ಕೊಂಡು ನೀವು ಜಸ್ಟು ವಿದ್ಯಾರ್ಥಿಗಳು ಆಗಿದ್ದರೆ ಸಾಕು, ನಿಮಗಿಲ್ಲಿ ಈ 1 ಲಕ್ಷ ಸ್ಕಾಲರ್ಶಿಪ್ ಜೊತೆಗೆ ಇನ್ನೂ ಒಂದು ಅಪರ್ಚುನಿಟಿಯನ್ನು ನೀವು ಪಡಿಬಹುದಾಗಿರುತ್ತೆ. ಸೊ ಅದನ್ನು ಕೂಡ ನಾನು ನಿಮಗೆ ಈ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ನಾನು ಏನು ತಿಳಿಸ್ತಾ ಇದ್ದೇನೆ ಅಂತಂದರೆ ಈ ವಿಡಿಯೋನ ಬಿಟ್ಟು ಬಿಡದೆ ಕೊನೆ ತನಕ ವಾಚ್ ಮಾಡಿಬಿಟ್ಟು ನಿಮ್ಮ ಫ್ರೆಂಡ್ಸು, ಫ್ಯಾಮಿಲೀಸು, ರಿಲೇಷನ್ಸು ಎಲ್ಲರಿಗೂ ಕೂಡ ನೀವು ಈ ವಿಡಿಯೋನ ಶೇರ್ ಮಾಡಿ. ಓಕೆ, ಇವೆಲ್ಲವನ್ನು ತಿಳ್ಕೊಳ್ಳೋಣ. ಇವೆಲ್ಲವನ್ನು ತಿಳ್ಕೊಳ್ಳೋಕ್ಕಿಂತ ಮೊದಲು ನೀವೇನಾದರೂ ಮೊದಲನೆಯ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ದರೆ, ನೀವೇನಾದರೂ ವಿದ್ಯಾರ್ಥಿಗಳಾಗಿದ್ದರೆ ಅಥವಾ ನಿಮಗೆ ಈ ಸರ್ಕಾರದಿಂದ ಬರುವಂತಹ ಯೋಜನೆಗಳ ಬಗ್ಗೆ ನಾವು ವೀಡಿಯೋಸ್ನ ಮಾಡ್ತೇವೆ ಮತ್ತು ಸ್ಟೂಡೆಂಟ್ಸ್ಗೆ ಹೆಲ್ಪ್ಫುಲ್ ಆಗುವಂತಹ ವೀಡಿಯೋಸ್ಗಳನ್ನ ನಾವು ಅಪ್ಲೋಡ್ ಮಾಡ್ತೇವೆ, ವಿತ್ ಒರಿಜಿನಲ್ ಕಂಟೆಂಟ್ ಜೊತೆಗೆ ಅಪ್ಲೋಡ್ ಮಾಡ್ತೇವೆ. ಯಾವುದೇ ರೀತಿ ಫೇಕ್ ನ್ಯೂಸ್ ಅಥವಾ ಬೇಡದ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದಿಲ್ಲ. ಸೊ ನೀವೆಲ್ಲರೂ ಕೂಡ ನಮ್ಮನ್ನ ನಂಬಿ ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೆ 101% ಯೂಸ್ಫುಲ್ ಆಗೇ ಆಗುತ್ತೆ ಅಂತ ನಾನು ನಿಮಗೆ ಒಂದು ಭರವಸೆಯನ್ನು ಕೊಡ್ತಾ ಇದ್ದೇನೆ. ಈಗಾಗಲೇ ಸಾಕಷ್ಟು ಜನರಿಗೆ ಹೆಲ್ಪ್ ಆಗಿದೆ, ಸೊ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೋಬಹುದು. ಓಕೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಬೆಲ್ ಐಕಾನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದು ಕೂಡ ಸಂಪೂರ್ಣವಾಗಿ ಉಚಿತವಾಗಿರುತ್ತೆ. ವೀಕ್ಷಕರೇ, ಈ ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ ಈ ವಿಡಿಯೋಕ್ಕೆ. ನಾನು ಯಾಕೆ ನಿಮ್ಮಿಂದ ಲೈಕ್ಸನ್ನು ಕೇಳ್ತಾ ಇದ್ದೇನೆ ಅಂತಂದರೆ ನಮ್ಮ ಈ ಒಂದು ವಿಡಿಯೋನ ಅಟ್ಲೀಸ್ಟ್ ಇಷ್ಟು ಜನ ಆದರೂ ಲೈಕ್ ಮಾಡಿದಾರಲ್ಲ ಅಂತ ಒಂದು ಮೋಟಿವೇಶನಲ್ ನಮಗೂ ಕೂಡ ಸಿಗುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ. ಯಾಕಂತಂದರೆ ನಾವು ಕೂಡ ಒಂದು ವಿಡಿಯೋ ಮಾಡಬೇಕು ಅಂತಂದರೆ ಸಾಕಷ್ಟು ಶ್ರಮ ಪಟ್ಟಿರ್ತೇವೆ. ನಮ್ಮ ಶ್ರಮಕ್ಕೆ ಪ್ರತಿಫಲವಾಗಿ ನಿಮ್ಮಿಂದ ನಾನು ಲೈಕ್ಸನ್ನು ಬಯಸ್ತಾ ಇದ್ದೇನೆ ಅಷ್ಟೇ. ಸೊ ಏನು ಕೂಡ ಆಗೋದಿಲ್ಲ. ಪಕ್ಕದಲ್ಲಿನೇ ಕಾಣುವಂತಹ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಬಹುದಾಗಿರುತ್ತೆ. ಓಕೆ ವೀಕ್ಷಕರೇ, ಇವಾಗ ನೇರವಾಗಿ ವಿಷಯಕ್ಕೆ ಬರ್ತಾನೆ. ಸೊ ನಾನು ಈ ವಿಡಿಯೋಕ್ಕೆ ನಿಮ್ಮಿಂದ ಇಲ್ಲಿ ಒಂದು 2000 ಲೈಕ್ಸನ್ನು ಕೇಳ್ತಾ ಇದ್ದೇನೆ. 2000 ಲೈಕ್ಸ್ ಆಗಲಿಲ್ಲ ಅಂತಂದ್ರೂ ಅಟ್ಲೀಸ್ಟ್ 1000 ಲೈಕ್ಸ್ನಾದರೂ ಮಾಡಿ. ಸೊ ಪ್ಲೀಸ್ ಮಾಡಿ, ಏನು ಕೂಡ ಆಗೋದಿಲ್ಲ. ಓಕೆ, ಇವಾಗ ನೇರವಾಗಿ ವಿಷಯಕ್ಕೆ ಬರ್ತಾನೆ. ನೀವೆಲ್ಲರೂ ಕೂಡ ಮಾಡ್ತೀರಾ ಅಂತ ಅಂದ್ಕೊಂಡು. ಓಕೆ, ಇದು ಯಾವ ಯೋಜನೆ, ಇದನ್ನು ಎಲ್ಲಿ ನೀವು ಪಡ್ಕೊಳ್ಬೇಕು ಎಲ್ಲವನ್ನು ಕೂಡ ನಾನು ನಿಮಗೆ ತಿಳಿಸ್ತೇನೆ.
ಮೊದಲಿಗೆ ಏನಪ್ಪ ಇಲ್ಲಿ ನ್ಯೂಸು ಅಂತ ನೋಡೋದಾದ್ರೆ, ಇಲ್ಲಿ ಕರ್ನಾಟಕದಲ್ಲಿ ಇರುವಂತಹ ಎಲ್ಲ ಯುವಕ ಹಾಗೂ ಯುವತಿಯರಿಗೆ ಈ ಯೋಜನೆ ಅಪ್ಲೈ ಆಗುತ್ತೆ. ಸೊ ನೀವು ಏನು ಓದ್ತಾ ಇದ್ದೀರಿ ಅನ್ನೋದು ಮ್ಯಾಟ್ರ್ ಆಗಲ್ಲ. ನೀವು ವಿದ್ಯಾರ್ಥಿಗಳಾಗಿದ್ದರೆ, ಇನ್ ಕೇಸ್ ನೀವು ಜಸ್ಟು ಡಿಗ್ರಿ ಏನಾದರೂ ಮುಗಿಸಿದಿರ ಅಂತಂದರೆ ನಿಮಗಂತೂ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಯಾವ ಯೋಜನೆ ಅಂತ ನೋಡೋದಾದರೆ ಯುವ ನ್ಯಾಯ ಯೋಜನೆ ಅಂತ ಇದನ್ನ ಹೇಳ್ತಾರೆ. ಈ ಯುವ ನ್ಯಾಯ ಯೋಜನೆಯನ್ನು ಈ ನಮ್ಮ ಕಾಂಗ್ರೆಸ್ ಗ್ಯಾರಂಟಿಯಲ್ಲಿ ಒಂದು ಗ್ಯಾರಂಟಿ ಇದಾಗಿದೆ. ಸೊ ಇದನ್ನು ನೀವು 1 ಲಕ್ಷ ವೇತನ ಸಹಿತ ಇನ್ನೂ ಒಂದು ಆಪರ್ಚುನಿಟೀಸ್ನ ನೀವು ಪಡ್ಕೊಳ್ಬಹುದಾಗಿರುತ್ತೆ. ಏನು ಅಂತಂದರೆ 1 ವರ್ಷ ಉದ್ಯೋಗ ತರಬೇತಿ. ಇಲ್ಲಿ ನಿಮಗೆ ಉದ್ಯೋಗಕ್ಕೆ ಸಾಕಷ್ಟು ದುಡ್ಡುಗಳು ಬೇಕಾಗುತ್ತೆ. ಅಂತಂದರೆ ಇವಾಗ ನೀವು ಎಲ್ಲಾದರೂ ಬೇರೆ ಬೇರೆ ಕಡೆ ಹೋಗಿ ಏನಾದರೂ ಕೋಚಿಂಗ್ ತಗೋಬೇಕು ಅಂತಂದರೆ ಸಾಕಷ್ಟು ಅಂತಂದರೆ ಸಾಕಷ್ಟು ನೀವು ದುಡ್ಡನ್ನು ಅಲ್ಲಿ ಪೇ ಮಾಡಿಬಿಟ್ಟು ಕೋಚಿಂಗನ್ನು ತಗೊಳ್ಬೇಕಾಗುತ್ತೆ. ಆದರೆ ಇವಾಗ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂತು ಅಂತಂದರೆ ಈ ಒಂದು ಅಪಾರ್ಚುನಿಟೀಸ್ನ ನಿಮಗೆ ಫ್ರೀಯಾಗಿ ಅಂತಂದರೆ ಉಚಿತವಾಗಿಯೇ ಇದು ಕೊಡುತ್ತೆ. ಸೊ ಏನು ಉಚಿತವಾಗಿ ಕೊಡ್ತಾ ಇದೆ ಅಂತಂದರೆ ಇಲ್ಲಿ 1 ಲಕ್ಷ ವೇತನ ಸಹಿತ 1 ವರ್ಷ ಉದ್ಯೋಗ ತರಬೇತಿ ಅಂತ ಹೇಳ್ತಾರೆ. ಸೊ ಇದು ತುಂಬ ಅಂತಂದರೆ ತುಂಬ ಹೆಲ್ಪ್ ಆಗುತ್ತೆ ಬಂತು ಅಂತಂದರೆ. ಸೊ ಸಾಕಷ್ಟು ಜನರಿಗೆ ಇದು ಹೆಲ್ಪ್ ಆಗುತ್ತೆ. ಹಾಗಾಗಿ ಇಲ್ಲಿ ಮೊದಲಿಗೆ ನಾನು ನಿಮಗೆ ಏನು ತಿಳಿಸ್ತೇನೆ ಅಂತಂದರೆ ಇದು ಯುವ ನ್ಯಾಯ ಖಾತರಿ ಯೋಜನೆ ಅಂತ. ಸೊ ಈ ಯುವ ನ್ಯಾಯ ಖಾತರಿ ಯೋಜನೆಯನ್ನು ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಕೂಡ ಪಡಿಬಹುದು. ಅದೇ ವರ್ಗದ ವಿದ್ಯಾರ್ಥಿಗಳು, ಇದೇ ವರ್ಗದ ವಿದ್ಯಾರ್ಥಿಗಳು ಅಂತ ಏನೂ ಕೂಡ ಇರೋದಿಲ್ಲ. ಜಸ್ಟ್ ನಿಮ್ಮ ಕೆಟಗರಿ ಯಾವುದೇ ಆಗಿದ್ರೂ ಕೂಡ ನೀವು ಇದನ್ನ ಪಡಿಬಹುದಾಗಿರುತ್ತೆ. ಅಂತಂದರೆ ಫಾರ್ ಎಕ್ಸಾಂಪಲ್ ಆಗಿ ಹೇಳಬೇಕು ಅಂತಂದರೆ, ಸರ್ ನಾನು SC ST ಪಡಿಬಹುದಾ, ನಾನು OBC ಪಡಿಬಹುದಾ, ಬರೀ SC ST ಸ್ಟೂಡೆಂಟ್ಸ್ಗೆ ಮಾತ್ರನೇ ಇದಿರುತ್ತಾ ಅಂತ ಅನ್ನೋರಿಗೆ ಇದು ಯಾವುದೇ ರೀತಿ ಕೆಟಗರಿ ವೈಸ್ ಇರೋದಿಲ್ಲ. ಯಾವುದೇ ರೀತಿ ಏನು ಕೂಡ ರಿಸ್ಟ್ರಿಕ್ಷನ್ಸು ಇದರಲ್ಲಿ ಇರೋದಿಲ್ಲ. ಜಸ್ಟ್ ನೀವು ವಿದ್ಯಾರ್ಥಿಗಳಾಗಿದ್ದರೆ ಸಾಕು, ನೀವು ಇಲ್ಲಿ ಈ 1 ಲಕ್ಷ ರೂಪಾಯಿ ಸಹಿತ 1 ವರ್ಷ ಉದ್ಯೋಗ ತರಬೇತಿಯನ್ನು ಪಡಿಬಹುದಾಗಿರುತ್ತೆ. ಇಲ್ಲಿ ಮೊದಲ ನೌಕರಿ ಖಚಿತ ಅಂತ ಹೇಳ್ತಾರೆ. ಇವರು 1 ಲಕ್ಷ ವೇತನ ಕೊಟ್ಬಿಟ್ಟು 1 ವರ್ಷ ಉದ್ಯೋಗವನ್ನು ಕೊಟ್ಬಿಟ್ಟು ಮೊದಲ ನೌಕರಿ ನಿಮಗೆ ಖಚಿತ ಅಂತ ಒಂದು ಭರವಸೆಯನ್ನು ಇವರು ಕೊಟ್ಟಿದ್ದಾರೆ. ಇಲ್ಲಿ ಪ್ರತಿಯೊಬ್ಬ ಡಿಪ್ಲೊಮಾ ಮತ್ತು ಪದವಿ ಪಡೆದವರಿಗೆ 1 ವರ್ಷದವರೆಗೆ ಪ್ರಶಿಕ್ಷಣ ತರಬೇತಿ ಜೊತೆಗೆ 1 ಲಕ್ಷ ವೇತನ ಅಂತ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಸೊ ಇನ್ನೊಮ್ಮೆ ಹೇಳ್ತಾನೆ, ಸರಿಯಾಗಿ ಕೇಳಿಸ್ಕೊಳ್ಳಿ. ಮೊದಲ ನೌಕರಿ ಖಚಿತ, ಪ್ರತಿಯೊಬ್ಬ ಡಿಪ್ಲೊಮಾ ಮತ್ತು ಪದವಿ ಪಡೆದವರಿಗೆ 1 ವರ್ಷದವರೆಗೆ ಪ್ರಶಿಕ್ಷಣ ತರಬೇತಿ ಜೊತೆಗೆ 1 ಲಕ್ಷ ವೇತನ ಅಂತ ಹೇಳಿದ್ದಾರೆ. ಇಲ್ಲಿ ಏನಪ್ಪ ಅಂತಂದರೆ ನಿಮ್ಮದು ಡಿಪ್ಲೊಮಾ ಆಗಿತ್ತು ಅಂತಂದರೆ, ಇನ್ ಕೇಸ್ ನಿಮ್ದು ಯಾವುದೇ ಒಂದು ಡಿಗ್ರಿ ಆಗಿತ್ತು ಅಂತಂದರೂ ಕೂಡ ಇಲ್ಲಿ ನಿಮ್ಮದು 1 ಲಕ್ಷ ವೇತನವನ್ನು ನೀವು ಪಡ್ಕೊಳ್ಬಹುದು. ಅಥವಾ ನಾನು ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮು, UPSC, IAS, KAS, DC ಇನ್ನಿತರ ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಗೆ ನಾನು ಹೋಗ್ತೇನೆ ಅಂತಂದರೆ ನೀವು ಕಾಂಪಿಟೇಟಿವ್ ಎಕ್ಸಾಮ್ ತರಬೇತಿಯನ್ನು ಕೂಡ ಇವರು ಉಚಿತವಾಗಿ ಕೊಡ್ತಾರೆ ಮತ್ತು 1 ಲಕ್ಷ ರೂಪಾಯಿ ಹಣವನ್ನು ಕೂಡ ಇವರು ಉಚಿತವಾಗಿ ಕೊಡ್ತಾರೆ. ಸೊ ಇದು ಯಾವಾಗಿಂದ ಜಾರಿ ಆಗುತ್ತೆ ಅಂತ ನೋಡೋದಾದರೆ, ಇವಾಗ ನೆಕ್ಸ್ಟು ಇವಾಗ ನಮ್ಮ ರಾಜ್ಯ ಸರ್ಕಾರದಲ್ಲಿ ಕಾಂಗ್ರೆಸ್ ಇದೆ, ಆದರೆ ಸೆಂಟ್ರಲ್ನಲ್ಲೂ ಈ ಸರ್ಕಾರ ಬಂದರೆ ಈ ರೀತಿ ಒಂದು ಯೋಜನೆಯನ್ನು ಜಾರಿಗೆ ಮಾಡ್ತವೆ ಅಂತ ಒಂದು ಸ್ಟೇಟ್ಮೆಂಟನ್ನು ಇದೀಗ ನಮ್ಮ ಕಾಂಗ್ರೆಸ್ ಸರ್ಕಾರ ಕೊಟ್ಟಿದೆ. ಸೊ ಇದೊಂದು ಗುಡ್ ಇನ್ಫಾರ್ಮೇಷನು. ಯಾಕಂತಂದರೆ ಇತ್ತೀಚಿನ ದಿನಗಳಲ್ಲಿ ಒಂದು ನಿರುದ್ಯೋಗ ಸಮಸ್ಯೆ ಅಂತ ತುಂಬ ಜನರನ್ನು ಇದು ಕಾಡ್ತಾ ಇದೆ. ಇಲ್ಲಿ ಡಿಗ್ರಿ ಆಗಿಬಿಟ್ಟು ಇಂಜಿನಿಯರಿಂಗ್ ಆದವರಿಂದ ಹಿಡ್ಕೊಂಡು ಎಲ್ಲ ವಿದ್ಯಾರ್ಥಿಗಳು ಕೂಡ ವೇಟ್ ಮಾಡ್ತಾನೆ ಇದ್ದಾರೆ. ಸೊ ಅಪ್ಲಿಕೇಶನ್ ಹಾಕ್ತಾನೆ ಇದ್ದಾರೆ. ಆದರೆ ಇಲ್ಲಿ 1 ಲಕ್ಷ ಏನಾದರೂ ಅಪ್ಲಿಕೇಶನ್ ಕರೆದ್ರೆ ಅದಕ್ಕೆ 1 ಕೋಟಿ ವಿದ್ಯಾರ್ಥಿಗಳು ಅಪ್ಲೈ ಮಾಡ್ತಾರೆ ಅಂತ ಒಂದು ಪರಿಸ್ಥಿತಿ ಇವಾಗ ಬಂದಿದೆ. ಸೊ ಇದನ್ನೆಲ್ಲವನ್ನು ಕೂಡ ನಾವು ತೆಗೀತೇವೆ, ಇಲ್ಲಿ ತುಂಬ ಉದ್ಯೋಗ ಅವಕಾಶಗಳನ್ನು ನಾವು ಕೊಡ್ತೇವೆ ಅನ್ನುವಂತಹ ಒಂದು ಭರವಸೆಯನ್ನು ಇದೀಗ ಕಾಂಗ್ರೆಸ್ ಸರ್ಕಾರ ಕೊಟ್ಟಿದೆ. ಸೊ ನೋಡೋಣ ಏನಾಗುತ್ತೆ ಅಂತ, ಎಲ್ಲರೂ ಕೂಡ ವೇಟ್ ಮಾಡಿ.
ಮತ್ತು ನಿಮಗೆ ಇದ್ರ ಬಗ್ಗೆ ಏನಾದರೂ ನಮ್ಮ ಸರ್ಕಾರ ಒಂದು ಅಪ್ಡೇಟ್ ಕೊಡ್ತು ಅಂತಂದರೆ ನಾನು 101% ವೀಡಿಯೋ ಮಾಡಿ ನಿಮಗೆ ತಿಳಿಸ್ತೇನೆ. ಮತ್ತು ನಿಮಗೆ ಇದೇ ಥರ ಒರಿಜಿನಲ್ ಇನ್ಫಾರ್ಮೇಷನನ್ನೇ ತೊಗೊಂಡು ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ, ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಕರ್ನಾಟಕದಲ್ಲಿ ಇರುವಂತಹ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ನೀವು ಈ ವಿಡಿಯೋನ ತಿಳಿಸಿ. ಮತ್ತು ನಿಮಗೆ ಇದೇ ಥರ ಒರಿಜಿನಲ್ ಇನ್ಫಾರ್ಮೇಷನ್ ತೊಗೊಂಡು ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಶುಭ ದಿನ. Have A nice.